ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ಸೊ ಅಲ್ಪಸಂಖ್ಯಾತರ ಆ, morarji ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಕ್ವಶನ್ ಪೇಪರನ್ನು ನಾವು ಇವತ್ತು ಬಿಡಿಸ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಸೊ ಇಲ್ಲಿ ಹಲವಾರು ವಿಷಯಗಳನ್ನು ನಾವು ನೀವು ನೋಡಿದ್ದೀರಿ. ಸೊ ಕನ್ನಡ ಬರತ್ತ, ಆಂಗ್ಲ ಭಾಷೆ, ಇ ವಿ ಎಸ್ಸು, ಆಮೇಲೆ ಜಿ ಕೆ, ಪರಿಸರ ಅಧ್ಯಯನ ಮತ್ತು ಎಮ್ ಇ ಟಿ ಸಬ್ಜೆಕ್ಟ್ಗಳು ಈ ಒಂದು ವಿಷಯಗಳನ್ನು ಒಳಗೊಂಡಿರ್ತದೆ ವಿದ್ಯಾರ್ಥಿಗಳು. ಹಾಗಾದರೆ ಸೊ ಭಾಷೆ, ಕನ್ನಡ ಭಾಷೆ ಬಗ್ಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ಮತ್ತು ಉತ್ತರ ಸಹಿತ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ ವಿದ್ಯಾರ್ಥಿಗಳೇ. ಸೊ ಪ್ರಶ್ನೆ ನಂಬರ್ ಒಂದು, ಸೊ ಮರದಲ್ಲಿ ಹಕ್ಕಿ ಕೂತಿ ಅಡ್ಡಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳಲ್ಲಿ ಮರದಲ್ಲಿ ಅನ್ನೋದು ಅಲ್ಲಿ ಅಂತ ಬರುತ್ತ. ಸೊ ಅಲ್ಲಿ ಅನ್ನೋದು ನಮಗ ಸಪ್ತಮಿ ಒಂದು ಆಪ್ಷನ್ ಸಿ ಕೂಡ ಆಗಿರುತ್ತದೆ. ಸೊ ಕ್ವಶನ್ ನಂಬರ್ ಟು, ಸೂರ್ಯ, ರವಿ, ಚಂದ್ರ, ದಿನಕರ ಈ ಪದಗಳಲ್ಲಿ ಗುಂಪಿಗೆ ಸೇರಿದ ಪದ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಸೂರ್ಯ, ರವಿ ಮತ್ತು ದಿನಕರ ಇವು ಸೂರ್ಯನಿಗೆ ಸಮಾನಾತ ಸಮಾನವಾದ ಪದಗಳಾಗ್ತವ. ಚಂದ್ರ ಇದು ಈ ಗುಂಪಿಗೆ ಸೇರದ ಸೇರದ ಪದವಾಗಿರುತ್ತ. ಆದ್ರಿಂದ ನಾವು ಚಂದ್ರ ಅನ್ನೋ ಒಂದು ಇದನ್ನ ಏನ್ ಮಾಡ್ಬೇಕು ವಿದ್ಯಾರ್ಥಿಗಳೇ, ತೆಗಿಬೇಕಾಗತ್ತ, ಗುಂಪಿಗೆ ಗುಂಪಿನಿಂದ ಹೊರ ಹೊರ ಹಾಕ್ಬೇಕಾಗ್ತದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಜಿಂಕೆಯು ನೋಡಲು ಮುದ್ದಾಗಿದೆ, ಇಲ್ಲಿ ಮುದ್ದಾಗಿದೆ ಎಂಬುದು ಜಿಂಕೆಯು ನೋಡಲು ಮುದ್ದಾಗಿದೆ ಅಂದ್ರ ಈ ಒಂದು ಕ್ವಶನ್ ಒಳಗ ಮುದ್ದಾಗಿದೆ ಅಂದ್ರ ಯಾವ ಒಂದು ವಾಚಕವನ್ನು ಸೂಚಿಸುತ್ತ? ಒಂದು ಸಂಖ್ಯಾವಾಚಕ ಅಂತಿದೆ, ಆಪ್ಷನ್ ನಂಬರ್ ಬಿ ಗುಣವಾಚಕ ಅಂತಿದೆ, ಆಪ್ಷನ್ ನಂಬರ್ ಸಿ ದಿಗ್ವಾಚಕ ಅಂತಿದೆ, ಆಪ್ಷನ್ ನಂಬರ್ ಡಿ ಪ್ರಕಾರವಾಚಕ ಅಂತಿದೆ. ಸೊ ಮುದ್ದು ಅನ್ನೋದೇನಂತಂದ್ರೆ ನಮಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನ್ ಬರುತ್ತೆ ವಿದ್ಯಾರ್ಥಿಗಳೇ, ಗುಣವಾಚಕ ಅಂತ ಬರುತ್ತೆ. ಯಾಕಂದ್ರೆ ಆ ಮುದ್ದಾದ ಅನ್ನೋದು ಆ ಒಂದು ಆ ಜಿಂಕೆಯ ಗುಣವನ್ನು ವರ್ಣನೆ ಮಾಡ್ಲಾಗತ್ತ. ನೆಕ್ಸ್ಟ್ ವಿದ್ಯಾರ್ಥಿಗಳ ನಾಲ್ಕನೇ ಕ್ವಶನ್ನು, ಕ ಚ ಟ ತ ಪ ವ್ಯಂಜನಾಕ್ಷರಗಳು ಯಾವ ಪ್ರಕಾರಗಳಿಗೆ ಉದಾಹರಣೆಯಾಗಿದೆ? ಸೊ ವಿದ್ಯಾರ್ಥಿಗಳೇ, ನಿಮಗೆ ಬೇಸಿಕ್ ಕನ್ನಡದಲ್ಲಿ ಕ ಚ ಟ ತ ಪ ಅಂತ ಬರ್ತಾವು. ಆ ಕ ಚ ಟ ತ ಪದಲ್ಲಿ ನಮಗ ಸೊ ಇವು ಅಲ್ಪ ಪ್ರಾಣ ಒಂದು ಆಪ್ಷನ್ ನಂಬರ್ ಎ ಆಗಿರುತ್ತೆ ವಿದ್ಯಾರ್ಥಿಗಳು. ಯಾಕಂತಂದ್ರೆ ಇವು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳು. ಎಸ್, ಸೊ ಒಂದು ಮಾತ್ರ ಕಾಲದಲ್ಲಿ ಕ ಚ ಟ ತ ಪ. ಸೊ ಆದ್ರಿಂದ ಉತ್ತರ ಅಲ್ಪ ಪ್ರಾಣ ಆಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಕ್ವಶನ್ ನಂಬರು ಐದನ್ನ ನೋಡೋಣ ವಿದ್ಯಾರ್ಥಿಗಳೇ. ಸೊ ಐದು, ತೆಂಗಿನ ಕಂಗಿನ ಈ ಪದಗಳ ಅರ್ಥ. ತೆಂಗಿನ ಕಂಗಿನ ಈ ಪದಗಳ ಅರ್ಥ. ಸೊ ಹಾಗಾದ್ರೆ ತೆಂಗಿನ ಕಂಗಿನ ಈ ಪದಗಳ ಅರ್ಥಕ್ಕ ಆಪ್ಷನ್ ನಂಬರ್ ಎ ತೆಂಗು ಮತ್ತು ಕಾಯಿ ಕೊಟ್ಟಾರ, ಬಿ ಆಪ್ಷನ್ ತೆಂಗು ಬಾಳೆ ಕೊಟ್ಟಾರ, ಆಪ್ಷನ್ ಡಿ ತೆಂಗು ಮತ್ತು ಮಾವು ಕೊಟ್ಟಾರ, ಡಿ ಆಪ್ಷನ್ ತೆಂಗು ಮತ್ತು ಅಡಿಕೆ. ಇದಕ್ಕೆ ಸರಿಯಾದ ಉತ್ತರ ತೆಂಗು ಮತ್ತು ಅಡಿಕೆ ಆಗಿರುತ್ತೆ.
ವಿದ್ಯಾರ್ಥಿಗಳೇ. ಸೊ ಆರನೇ ಕ್ವಶನ್ ನೋಡ್ರಿ, ರಮ್ಯಾ ಆಟವನ್ನು ಆಡಿದಳು ಎಂಬುದು ಯಾವ ಕಾಲದಲ್ಲಿದೆ ನೋಡ್ರಿ. ಸೊ ಇದು ರಮ್ ರಮಾ ಆಟವನ್ನು ಆಡಿದಳು, ರಮಾ ಅನ್ನೋದು ಆಟವನ್ನು ಆಡಿದಳು, ಆಡಿದಳು ಅನ್ನೋದು ಸೊ ಇಲ್ಲಿ ಆಪ್ಷನ್ ನಂಬರ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಮತ್ತು ಯಾವುದು ಅಲ್ಲ. ಸೊ ಭೂತ ಆಡಿದಳು, ಆಲ್ರೆಡಿ ಆಕೆ ಏನ್ ಮಾಡಿದಳು ಅಂತಂದ್ರ ರಮಾ ಆಟವನ್ನು ಆಡಿದಾಳ, ಮುಗಿಸ್ಬಿಟ್ಟಿದ್ದಾಳ. ಸೊ ಅದಕ್ಕ ಭೂತಕಾಲ ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರ ಆಗಿರುತ್ತ. ವಿದ್ಯಾರ್ಥಿಗಳೇ ಏಳನೇ ಕ್ವಶನ್ ನೋಡ್ರಿ, ಎಲ್ಲಿ ಬೂರಮೆ ದೇವ ಸನ್ನದಿ ಬಯಸಿ ಬಿಮ್ಮನೆ ಬಂದಳು ಈ ಪದ್ಯವನ್ನು ಬರೆದ ಕವಿ. ಸೊ ಇಲ್ಲಿ ಇನ್ನೊಮ್ಮೆ ವಿದ್ಯಾರ್ಥಿಗಳು ಕೇಳ್ರಿ, ಎಲ್ಲಿ ಬೂರಮೆ ದೇವ ಸನ್ನದಿ ಬಯಸಿ ಬಿಮ್ಮನೆ ಬಂದಳು ಈ ಪದವನ್ನು ಬರೆದ ಕವಿ ಸೊ ಪಂಚೆ ಮಂಗೇಶರಾಯ್. ಯಾಕಂದ್ರ Kuvempu, Bendre, option number C Govinda Pai ಕೊಟ್ಟಿದ್ದಾರ. ಈ ಎಲ್ಲಿ ಬೂರಮೆ ದೇವ ಸನ್ನದಿ ಬಯಸಿ ಬಿಮ್ಮನೆ ಬಂದಳು ಈ ಪದ್ಯವನ್ನು ಬರೆದವರು ಪಂಚೆ ಮಂಗೇಶರಾಯ್ ಆಗ್ತಾರೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಎಂಟನೇ ಕ್ವಶನ್, ಕೊಂದನು ಈ ಕ್ರಿಯಾಪದದ ಮೂಲ ರೂಪ ನೋಡ್ರಿ. ಸೊ ಹಾಗಾದ್ರೆ ಕೊಂದನು ಅನ್ನೋದು ಆ ಕ್ರಿಯಾಪದದ ಮೂಲ ರೂಪ ಎಲ್ಲಿಂದ ಬರುತ್ತೆ ವಿದ್ಯಾರ್ಥಿಗಳ ಅಂದ ವಿದ್ಯಾರ್ಥಿಗಳೇ ಅಂತಂತಂದ್ರ ಕೊಲ್ಲು ಅಂತ ಆಗತ್ತ. ಕೊಲ್ಲು ಅದರ ಕೊಂದನು ಅದರದ ಕ್ರಿಯಾಪದದ ಮೂಲ ರೂಪ ಕೊಲ್ಲು ಆಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಒಂಬತ್ತನೇ ಕ್ವಶನ್ ನೋಡೋಣ ವಿದ್ಯಾರ್ಥಿಗಳೇ. ಅವನ ಜಾಣತನ ತನ್ನ ಹತ್ತಿರ ನಡೆಯದು ಈ ವಾಕ್ಯದಲ್ಲಿ ಜಾಣತನ ಎಂಬುದು, ಅವನ ಜಾಣತನ ನನ್ನ ಹತ್ತಿರ ನಡೆಯದು ಈ ವಾಕ್ಯದಲ್ಲಿ ಜಾಣತನ ಎಂಬುದು ಸೊ ತದ್ದಿತಾಂತ ಭಾವನಾಮ ಆಗತ್ತೆ ವಿದ್ಯಾರ್ಥಿಗಳೇ. ಆಪ್ಷನ್ ನಂಬರ್ ಬಿ ತದ್ದ ತಾಂತವಯ, ತದ್ದಿತಾಂತ ಭಾವನಾಮ, ತದ್ದತಾಂತನಾಮ ಯಾವುದು ಅಲ್ಲ ಅಂತ ಆಪ್ಷನ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಅಂತ ಹೇಳಿದೆ ನಾನು, ತದ್ದಿತಾಂತ ಭಾವನಾಮ ಆಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ಇದನ್ನ ನೀವು ಸರಿಯಾಗಿ ಆಲಿಸ್ತಿದ್ದಾರೆ ಅಂತ ನಾನು ಭಾವಿಸ್ತಿದ್ದೇನೆ ವಿದ್ಯಾರ್ಥಿಗಳೇ. ಸೊ ಕ್ವಶನ್ ನಂಬರ್ ಹತ್ತಕ್ಕೆ ಹೋಗೋಣ. ಸೊ ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ಇವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿವೆ? ವಿದ್ಯಾರ್ಥಿಗಳು ಇನ್ನೊಂದ್ಸಲ ಕ್ವಶನ್ ಅರ್ಥ ಮಾಡ್ಕೊರಿ. ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ಇವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ ವಿದ್ಯಾರ್ಥಿಗಳೇ? ಎಸ್, ಸೊ
ಪೆನ್ ಕೊಡಿ. ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ ಸರ್, ಟಚ್ ಮಾಡಿ ಸರ್,
ಟಚ್ ಮಾಡ್ರಿ.
ಟಚ್ ಮಾಡ್ರಿ, ಮೇಲೆ ಇದಕ್ಕೆ ಪೆನ್ ಬರ್ತದೆ. ಕ್ಯಾನ್ಸಲ್. ಸ್ಕ್ರೋಲ್ ಮಾಡಿ.
ಎಸ್ ವಿದ್ಯಾರ್ಥಿಗಳೇ, ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ಇವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಸೊ ಹತ್ತನೇದು ವಿದ್ಯಾರ್ಥಿಗಳೇ, ಸೊ ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ನಾವು ಮಾಡ್ತಾ ನಾವು ಮಾಡುವ ಕೆಲಸದ ಅನುಗುಣವಾಗಿ ನಾವು ಇರ್ತಕ್ಕಂಥ ಒಂದು ಆಧಾರದ ಮೇಲೆ ಏನ್ ಮಾಡ್ತಾರಂತ ಅನ್ವರ್ತಕ ನಾಮಗಳನ್ನ ಏನ್ ಮಾಡಿರ್ತಾರಂತಂದ್ರೆ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳೇ. ಸೊ ಅನ್ವರ್ತಕ ನಾಮ ಆಪ್ಷನ್ ನಂಬರ್ ಎ ಅಂಕಿತ ನಾಮ ಇದೆ, ಆಪ್ಷನ್ ನಂಬರ್ ಬಿ ರೂಢನಾಮ ಇದೆ, ಆಪ್ಷನ್ ನಂಬರ್ ಸಿ ಅನ್ವರ್ತಕ ನಾಮ ಇದೆ, ಆಪ್ಷನ್ ನಂಬರ್ ಡಿ ನಾಮ ಪ್ರಕೃತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಬರ್ತದೆ ಅಂದ್ರೆ ವಿದ್ಯಾರ್ಥಿಗಳೇ ಅನ್ವರ್ತಕ ನಾಮ. ಸೊ ಹನ್ನೊಂದು, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸೂಕ್ತವಾದ ಸಂಬೋಧನೆ. ನೋಡ್ರಿ ವಿದ್ಯಾರ್ಥಿಗಳೇ, ಸೊ ಹಲವಾರು ಪತ್ರಗಳನ್ನ ಬರೆಯುವಾಗ ತಂದೆಗಾಗ್ಲಿ ತಾಯಿಗಾಗ್ಲಿ ಅಥವಾ ಬೇರೆ ಬೇರೆ ಇದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಬೇರೆ ಬೇರೆ ಒಂದು ಸಂಬೋಧನೆಯನ್ನ ಮಾಡ್ತೀವಿ. ಸೊ ಅದರ ತಂದೆಗೆ ಪತ್ರ ಬರೆಯುವಾಗ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ ಸ್ಪೆಸಿಫಿಕ್ ಆಗಿ. ಸೊ ಇಲ್ಲಿ ಆಪ್ಷನ್ ನಂಬರ್ ಎ ತೀರ್ಥರೂಪ ಇದೆ, ಆಪ್ಷನ್ ನಂಬರ್ ಬಿ ಚಿರಂಜೀವಿ ಇದೆ, option number C Matrushree, option number D ಆತ್ಮೀಯ ಅಂತಿದೆ. ಆಪ್ಷನ್ ನಂಬರ್ ಎ ತೀರ್ಥರೂಪ ತಂದೆಯವರಿಗೆ ಅಂತ ನಾವು ಸದ್ಯ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ. So option number question number ಹನ್ನೆರಡು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಸೊ ಇದಕ್ಕೆ option number A upama, option number B Rupaka, option number C Deepaka, option number C ದೃಷ್ಟಾಂತ. ಎಸ್, ಸೊ ವಿದ್ಯಾರ್ಥಿಗಳೇ, ಹಾಗಾದ್ರೆ ನಮ್ಮಲ್ಲಿ ಏನಂತಂದ್ರೆ ದೃಷ್ಟಾಂತ ಅನ್ನೋ ಒಂದು ಅಲಂಕಾರಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬುದು ಈ ಅಲಂಕಾರಕ್ಕೆ ಇದು ಒಂದು ಉದಾಹರಣೆ ಆಗಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಸೊ ಮುಂದಿನ ಕ್ವಶನ್ಸ್ಗಳಿಗೆ ಹೋಗೋಣ ವಿದ್ಯಾರ್ಥಿಗಳೇ. ಸೊ ಹದಿಮೂರು, ಎಸ್, ಸೊ ಈ ಕೆಳಗಿನ ಯಾವ ಪದವು ಅಂಶಿ ಸಮಾಸಕ್ಕೆ ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ? ಸೊ ಇಲ್ಲಿ ಆಪ್ಷನ್ ನಂಬರ್ ಎ ಭೂತಬಲಿ, ಆಪ್ಷನ್ ನಂಬರ್ ಬಿ ಇತ್ತಂಡ, ಆಪ್ಷನ್ ನಂಬರ್ ಸಿ ಮುಕ್ಕನ್ನ, ಆಪ್ಷನ್ ನಂಬರ್ ಡಿ ಅಂಗೈ. ಸೊ ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಸೊ ಅಂಶ ಸಮಾಸಕ್ಕೆ ಉದಾಹರಣೆ ಯಾವುದಪ್ಪ ಅಂತಂತಂದ್ರೆ ಅಂಗೈ ಅನ್ನೋ ಒಂದು ಪದ ಅದಕ್ಕೆ ಸಮಾಸಕ್ಕೆ ಉದಾಹರಣೆ ಆಗಿರುತ್ತೆ. ಸೊ ಕ್ವಶನ್ ನಂಬರ್ ಹದಿನಾಲ್ಕು ನೋಡೋಣ. ಈ ಕೆಳಗಿನ ಯಾವ ಪದ ಅನುಕರಣಾವಯಕ್ಕೆ ಸೇರಿದೆ ಅಂತಿದೆ, ಹೌದಾ? ಈ ಕೆಳಗಿನ ಯಾವ ಪದ ಅನುಕರಣಾವ್ಯಯಕ್ಕೆ ಸೇರಿದೆ? ಹಾಗಾದ್ರೆ ಸೊ ಆಪ್ಷನ್ ನಂಬರ್ ಎ ಉಂಟು ಅಂತಿದೆ, ಆಪ್ಷನ್ ನಂಬರ್ ಬಿ ಸಾಕು, ಆಮೇಲೆ ಜುಳು ಜುಳು ಮತ್ತು ಬೇಕು. ಸೊ ಈ ಆಪ್ಷನ್ ಅಲ್ಲಿ ನಾವು ಸರಿಯಾದ ಆಯ್ಕೆ ಆಗಿರುತ್ತೆ ವಿದ್ಯಾರ್ಥಿಗಳಂದ್ರೆ ಜುಳು ಜುಳು ಎಂಬ ಪದವು ಅನುಕರಣಾವ್ಯಯಕ್ಕೆ ಸೇರಿರ್ತೈತಿ. ಕ್ವಶನ್ ನಂಬರ್ ಹದಿನೈದು, ತವಕ ಈ ಪದದ ಅರ್ಥ. ಸೊ ಯಾವಾಗ ಆಪ್ಷನ್ ನಂಬರ್ ಎ ಆತುರ, ಆಪ್ಷನ್ ನಂಬರ್ ಬಿ ನಿಧಾನ, ಆಪ್ಷನ್ ನಂಬರ್ ಸಿ ಪ್ರಧಾನ, ಆಪ್ಷನ್ ನಂಬರ್ ಡಿ ಯಾವುದು ಅಲ್ಲ. ಸೊ ತವಕ ಅಂತಂದ್ರ ಇದು ಆತುರ ಅಥವಾ ಬೇಗನೆ ಅಂತ ಅರ್ಥ ಆಗತ್ತೆ ವಿದ್ಯಾರ್ಥಿಗಳು. ಹಾಗಾದ್ರೆ ಸರಿಯಾದ ಆಯ್ಕೆ ನಮ್ದು ಆಪ್ಷನ್ ನಂಬರ್ ಎ ಆಗಿರತ್ತ. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತಿದೆ ವಿದ್ಯಾರ್ಥಿಗಳೇ. ಆಪ್ಷನ್ ನಂಬರ್ ಎ ಒಗ್ಗಟ್ಟಿನಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ, ಹೌದಾ? ಒಗ್ಗಟ್ಟಿನಲ್ಲಿ ಸಿಹಿ ಇದೆ, ಆಪ್ಷನ್ ನಂಬರ್ ಬಿ ಬಲವಿದೆ, ಆಪ್ಷನ್ ನಂಬರ್ ಸಿ ಕಷ್ಟವಿದೆ, ಯಾವುದು ಅಲ್ಲ. ಹಾಗಾದ್ರೆ ಹದಿನಾರನೇದು ನಾವು ಕ್ವಶನ್ ಅನ್ನ ಸರಿಯಾಗಿ ನಾವು ನೋಡಿ ಬಲವಿದೆ ಅಂತ ಏನ್ ಮಾಡ್ಬೋದು, ಇದು ಸರಿಯಾದ ಉತ್ತರ ಇದರದ್ದಾಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟು ಸದಾನಂದ ಪದವನ್ನು ಬಿಡಿಸಿ ಬರೆದಾಗ ಇಲ್ಲಿ ಆಪ್ಷನ್ ನಂಬರ್ ಎ ಸದಾ ಪ್ಲಸ್ ಆನಂದ, ಆಪ್ಷನ್ ನಂಬರ್ ಬಿ ಸದಾ ಪ್ಲಸ್ ನಂದ, ಆಪ್ಷನ್ ನಂಬರ್ ಸಿ ಸತ್ ಪ್ಲಸ್ ಆನಂದ, ಡಿ ಯಾವುದು ಅಲ್ಲ. ಹಾಗಾದ್ರೆ ಇದು ಸರಿಯಾದ ಉತ್ತರ ಯಾವುದು ಆಗಿರ್ತೈತೆ ಅಂತಂದ್ರೆ ಸತ್ ಪ್ಲಸ್ ಆನಂದ. ನೀವು ನಿಮ್ಗೆ ಹೆಚ್ಚಿನಾಗಿ ಏನಾದರೂ ಮಾಹಿತಿ ಬೇಕಂತಂದ್ರೆ ಇದನ್ನ ಒಂದ್ಸಲ ನೀವು ನೋಡ್ರಿ, ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡ್ಬೇಕು ವಿದ್ಯಾರ್ಥಿಗಳೇ. ಯಾಕಂದ್ರೆ ಇವೆಲ್ಲ ಎರಡು ಮೇಲ್ಗಿನ ಎ ಅಥವಾ ಬಿ ಎರಡು ಒಂದೇ ರೀತಿ ಕಾಣಿಸುತ್ತೆ, ಬಟ್ ಸತ್ ಪ್ಲಸ್ ಆನಂದ ನಾವು ಇದು ಸರಿಯಾದ ಉತ್ತರ ಆಗಿರುತ್ತೆ. ಸವಿಗನ್ನಡ ಪದವು ಯಾವ ಸಂಧಿ ಅಂತ ಕೇಳಿದಾರ. ಸವಿಗನ್ನಡ ಪದವು ಯಾವ ಸಂಧಿ? ಆಪ್ಷನ್ ನಂಬರ್ ಎ ಲೋಪ ಸಂಧಿ, ಆಪ್ಷನ್ ನಂಬರ್ ಬಿ ಆದೇಶ ಸಂಧಿ, ಆಪ್ಷನ್ ನಂಬರ್ ಸಿ ಆಗಮ ಸಂಧಿ, ಯಾವುದು ಅಲ್ಲ. ಹಾಗಾದ್ರೆ ಸವಿ ಪ್ಲಸ್ ಕನ್ನಡ ಅಂತ ಆಗತ್ತೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಸೊ ಇದರಲ್ಲಿ ಬರ್ತಕ್ಕಂಥ ಆಪ್ಷನ್ ಏನಪ್ಪಾ ಅಂತಂದ್ರೆ ಲೋಪ ಸಂಧಿ ಸವಿ ಕನ್ನಡ ಪದಕ್ಕೆ ಒಂದು ಸಾರಿ ಆದೇಶ ಸಂಧಿ, ಆದೇಶ ಸಂಧಿ ಇದು ಸವಿಗನ್ನಡ ಪದಕ್ಕೆ ಸವಿಗನ್ನಡ ಪದದ ಒಂದು ಸಂಧಿ ಆಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ಹತ್ತೊಂಬತ್ತು ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. Option number A K S Nisar Ahmed, B option Geetha Nagabhushan, option number C Chandrashekhar Kambar, S L Bhyrappa. ವಿದ್ಯಾರ್ಥಿಗಳೇ ಸೊ ಹಾಗಾದ್ರೆ ನಿಮ್ಗೆ ಗೊತ್ತಿರಬೇಕು, ಸೊ ಚಂದ್ರಶೇಖರ್ ಕಂಬಾರ್ ಸೊ ಇವರು ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಜಯ ಭಾರತ ಜನನಿಯ ತನುಜಾತೆ ಈ ಗೀತೆಯನ್ನು ಬರೆದರು. ಇಪ್ಪತ್ತನೇ ಕ್ವಶನ್ ನೋಡಿ ವಿದ್ಯಾರ್ಥಿಗಳು, ಆಲ್ರೆಡಿ ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಸೊ ಜಯ ಭಾರತ ಜನನಿಯ ತನುಜಾತೆ ಈ ಗೀತೆಯನ್ನು ಬರೆದವರು ಯಾರಪ್ಪ ಅಂತಂತಂದ್ರೆ ಕುವೆಂಪು ಅವರು. ಎಸ್, ಸೊ ಈ ರೀತಿ ಕನ್ನಡದಲ್ಲಿ ಬರ್ತಕ್ಕಂಥ ಇಪ್ಪತ್ತು ಏನಂತಂತಂದ್ರೆ ಕ್ವಶನ್ಸ್ಗಳನ್ನು ನಾವು ಬಿಡಿಸಿದ್ದೀವಿ. ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನೀವು ಕಮೆಂಟ್ಗಳ ಮುಖಾಂತರ ನಮಗೆ ತಿಳಿಸ್ರಿ, ನಾವು ಹೆಚ್ಚಿನ ಮಾಹಿತಿಯನ್ನು ನಿಮ್ಗೆ ಏನು ಮಾಡ್ತೀವಿ ಕೊಡ್ತೀವಿ.